ಮಾಡಿಸುವ ಪ್ರಥಮವಾಗಿ ಬಹಳ ಆಸಕ್ತ ಸದಸ್ಯರ ಬಂದವರು ಮಾತುಗಳನ್ನು ಕೇಳುವ ಶೈಲндರ್ ಬಿದರ್ಫಾ ಫಸ್ಟ್ ಮಾತಾಡಿ ನೆಕ್ಸ್ಟ್ ಚನ್ನವೈ ಪಾಟೇಲ್ ಮಾನ್ಯ ಅಧ್ಯಕ್ಷರೇ ನಾನು ಎಲ್ಲರಿಗೂ ಅವಕಾಶ ಮಾಡ್ತೀನಿ ಕರ್ನಾಟಕದ ತುದಿ ಬೀದರ್ ಜಿಲ್ಲೆಯಿಂದ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಮಾತಾಡ್ಲಿಕ್ಕೆ ತಾವನು ಕೊಟ್ಟಿದ್ದಕ್ಕೆ ನೆಕ್ಸ್ಟ್ ಚನ್ನಲೇ ಧಮಕ ಅನ್ನವಾದನ ಪಕ್ಷದ ಎಲ್ಲಾ ಮುಖಂಡರಿಗೆ ಶೈಲндರ್ ಆಯ್ತು ಈಗ ಸ್ಟಾರ್ಟ್ ಮಾಡ್ತೀನಿ ನೀವು ಅಗತ್ಯದ ವಿಚಾರವನ್ನು ಬಹಳ ಸ್ಪಷ್ಟತೆಯಿಂದ ಆದ್ರೂ ತಮ್ಮ ಕೊಟ್ಟಂತ ಜೋರಾಗಿ ಮಾತಾಡಿ ರಾಜ್ಯ ಸರ್ಕಾರ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಪೂರ್ಣ ನಿರ್ದೇಶಿಸಿದೆ ಯಾಕಂದ್ರೆ ಕಳೆದ ಒಂದೂವರೆ ವರ್ಷದಿಂದ ಈ ಭಾಗದ ನೀರಾವರಿ ಸೇರಿದಂತೆ ಪ್ರಮುಖ ಯೋಜನೆಗಳು ಅನುದಾನದ ಕೊರತೆ ಸಾಗುತ್ತಿದೆ ಕಲ್ಯಾಣಕರ ಅಭಿವೃದ್ಧಿ ಹಣವನ್ನು ಬಿಟ್ಟರೆ ಬೇರೆ ಯಾವುದೇ ಹಣವನ್ನು ಬೀದರ್ ಜಿಲ್ಲೆಗಾಗಲಿ ಕಲ್ಯಾಣ ಕರ್ನಾಟಕದ ಎಲ್ಲ ಕ್ಷೇತ್ರ ಅಭಿವೃದ್ಧಿಗೆ ಪೈಸಾ ಕೂಡ ಕೊಡ್ತಾ ಇಲ್ಲ ಕೆ ಆರ್ ಡಿ ಬಿ ಅನುದಾನದಲ್ಲಿ ಸರ್ಕಾರ ಅನುದಾನ ನಮ್ಮ ಪಾಲಿಗೆ ಶೂನ್ಯ ಇದೆ ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನಂಜುಂಡಪ್ಪ ವರದಿ ಎರಡ್ ಸಾವಿರ ಎರಡು ನಾಲ್ಕರಲ್ಲಿ ಅನುಷ್ಠಾನಕ್ಕೆ ಬಂದಿತ್ತು ಎರಡ್ ಸಾವಿರ ಎಂಟರಲ್ಲಿ ಈ ಒಂದು ವಿಧಾನಸಭಾ ಕ್ಷೇತ್ರ ಪುನರ್ವಿಂಗಡಣೆ ಆದ್ಮೇಲೆ ಬೀದರ್ ತಾಲೂಕ ದಲ್ಲಿ ಎರಡು ಕ್ಷೇತ್ರ ಆಯಿತು ಬೀದರ್ ದಕ್ಷಿಣ ಹಾಗೂ ಬೀದರ್ ಉತ್ತರ ಅಂತ ಹುಮನಾಬಾದ್ ನಲ್ಲಿ ಚುಡುಗುಪ್ಪ ತಾಲೂಕು ಕೂಡ ಬೀದರ್ ದಕ್ಷಿಣ ಕ್ಷೇತ್ರಕ್ಕೆ ಬಂತು ಜಿಲ್ಲೆ ತಗೊಂಡ್ರೆ ಬೀದರ್ ಹುಮ್ನಾಬಾದ್ ಆಗಲಿ ಬಸವ ಕಲ್ಯಾಣ ಆಗಲಿ ಬಾಲ್ಕಿ ಆಗಲಿ ಔರಾಗ್ ಆಗಲಿ ಬೀದರ್ ಆಗಲಿ ಎಲ್ಲ ಕಡೆ ನಗರಸಭೆ ಪಟ್ಟಣ ಪಂಚಾಯತ್ ಪುರಸಭೆ ಇದೆ ನಮ್ಮ ಕ್ಷೇತ್ರದಲ್ಲಿ ಟೋಟಲಿ ಸಂಪೂರ್ಣ ಗ್ರಾಮೀಣ ಪ್ರದೇಶ ಮೂವತ್ತಾರು ಗ್ರಾಮ ಪಂಚಾಯತ್ಗಳು ಒಳಗೊಂಡಿದೆ ಅದಕ್ಕೆ ಆರ್ ಡಿ ಬಿ ಅನುದಾನ ಓನ್ಲಿ ಇಪ್ಪತ್ತಾರು ಕೋಟಿ ಅಷ್ಟೇ ಬರ್ತಾ ಇದೆ ಬೇರೆ ವಿಧಾನಸಭಾ ಕ್ಷೇತ್ರದಲ್ಲಿ ಅರವತ್ತು ಕೋಟಿ ಬರಲಿ ಸಂತೋಷ ಇದೆ ನನಗೆ ಬಟ್ ಎಲ್ಲರ ಜೊತೆ ಕೂಡ ನನ್ನ ವಿಧಾನಸಭಾ ಕ್ಷೇತ್ರ ಕೂಡ ನ್ಯಾಯ ಒದಗಿಸ್ಬೇಕು ಕಳೆದ ಡಿಸೆಂಬರ್ ನಲ್ಲಿ ಈ ವಿಧಾನಸಭೆಯಲ್ಲಿ ನಾನು ಪ್ರಶ್ನೆ ಮಾಡಿದೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಸುಧಾಕರ್ ಮಂತ್ರಿಯವರು ಗೋವಿಂದರಾಜು ಕಮಿಟಿ ನೇಮಕ ಮಾಡಿದ್ದಾರೆ ಒಂದು ವರ್ಷ ಆದರೂ ಕೂಡ ಕಮಿಟಿಯ ಉತ್ತರ ಬರಲಿಲ್ಲ ಕಮಿಟಿ ಕೂಡ ವರದಿ ಕೂಡ ಇನ್ನು ಮನೆ ಅಧ್ಯಕ್ಷರೇ ಗೋವಿಂದ ರಾಜ ಕಮಿಟಿ ವರದಿ ಕೂಡ ಇನ್ನು ಒಂದು ವರ್ಷ ಆದರೂ ಕೂಡ ಸರ್ಕಾರಕ್ಕೆ ಒಪ್ಪಿಸಿಲ್ಲ ಇದ್ರಿಂದ ನನ್ನ ವಿಧಾನಸಭಾ ಕ್ಷೇತ್ರ ಜನರಿಗೆ ಅದರಲ್ಲಿ ನಾನು ವಿಶೇಷವಾಗಿ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದುಳಿದವರದರು ಎಸ್ ಸಿ ಎಸ್ ಟಿ ಸಿ ಮೈನಾರಿಟಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ದಕ್ಕೋಸ್ಕರ ಸಾಕಷ್ಟು ಅನುದಾನದ ಕೊರತೆ ಎದುರಿಸ್ತಾ ಇದೆ ಮತ್ತೆ ಸರ್ಕಾರ ಈ ಒಂದೂವರೆ ವರ್ಷದಲ್ಲಿ ಯಾವುದೇ ಎಸ್ ಸಿ ಎಸ್ ಟಿ ಡೆವಲಪ್ಮೆಂಟ್ ಕಾಲನಿಗಳಿಗೆ ಒಂದು ನಯಾ ಪೈಸೆ ಕೂಡ ಸರ್ಕಾರಲಿಂದ ಬಂದಿಲ್ಲ ನುಡಿದಂತೆ ನಡೆದ ಸರ್ಕಾರ ಅಂತ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಹೇಳ್ತಾರೆ ಎಸ್ ಸಿ ಎಸ್ ಟಿ ಕಾಲನಿಗಳಿಗೆ ಜನರಿಗೆ ಇವನ್ ಜನರ ಜನರಿಗೆ ಕೂಡ ಒಂದು ನಯಾ ಪೈಸೆ ಅಭಿವೃದ್ಧಿ ಕೊಟ್ಟಿಲ್ಲ ಎಲ್ಲಿ ನುಡಿದಂತ ನಡೆದ ಸರ್ಕಾರ ಅಧ್ಯಕ್ಷರೇ ಇವನಾರವ ಇವನಾರ ಅಂತ ಮೊನ್ನೆ ಶರಣ ಸಿದ್ದರಾಮಯ್ಯ ಅವರು ಸಮಸ್ಯೆಯಲ್ಲಿ ಉತ್ತರ ಕನ್ನಡ ಸಮಸ್ಯೆಯಲ್ಲಿ ನಮ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂ ಎಲ್ ಎಲ್ಲ ಇವನಾರ ಇಪ್ಪತ್ನಾಕು ಶಾಸಕರಲ್ಲಿ ಕಳೆದ ಸೆಪ್ಟೆಂಬರ್ ಹದಿನೇಳರಲ್ಲಿ ಮಾನ್ಯ ಮುಖ್ಯಮಂತ್ರಿ ಕಲಬುರಗಿಯಲ್ಲಿ ಒಂದು ವಿಶೇಷ ಸಚಿವ ಸಂಪುಟ ಸಭೆ ಮಾಡಿದರು ಸಚಿವ ಸಂಪುಟ ಸಭೆ ಆದ್ಮೇಲೆ ಈ ಕ್ಷೇತ್ರಕ್ಕೆ ಇಷ್ಟು ಕೊಟ್ಟಿದ್ದೀವಿ ಆ ಕ್ಷೇತ್ರಕ್ಕೆ ಅಷ್ಟು ಕೊಟ್ಟಿದ್ವಿ ಉತ್ತರ ಕರ್ನಾಟಕ ಬಗ್ಗೆ ಸಾವಿರಾರು ಕೋಟಿ ಅನೌನ್ಸ್ ಮಾಡಿದ್ರು ಅದು ಕೂಡ ಲಿಖಿತ ರೂಪಲ್ಲೇ ಇದೆ ಎಲ್ಲಿ ಕೂಡ ಅದು ಅನುಷ್ಠಾನಿಕ ತರಲಿಕ್ಕೆ ವಿಫಲ ಆಗಿದ್ದಾರೆ ಅಂತ ರಾಜ್ಯದ ನಾನು ಮುಖ್ಯಮಂತ್ರಿಗೆ ಹಾಗೂ ನಮ್ಮ ಬೀದರ್ ಹಾಗೂ ಕುಲ್ಬರ್ಗ ಎಲ್ಲ ಕಲ್ಯಾಣ ಕರ್ನಾಟಕ ಬರ್ತವೆ ಎಲ್ಲ ಕಡೆ ವಿಫಲ ಆಗಿದೆ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಮತ್ತೆ ಓನ್ಲಿ ಕಣ್ಣಿರಿಸುವ ಒಂದ್ ಮಾಡ್ತಾ ಇದೆ ಮೋಸ ಮಾಡ್ತಾ ಇದೆ ವಂಚನೆ ಮಾಡ್ತಾ ಇದೆ ನಮ್ಮ ಭಾಗದ ಜನರಿಗೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ ಮತ್ತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಉದ್ಯೋಗದ ಬಹಳಷ್ಟು ಕೊರತೆ ಇದೆ ಅಧ್ಯಕ್ಷರೇ ಸಾಕಷ್ಟು ನಮ್ಮ ಜನರು ಹೈದರಾಬಾದ್ ಆಗಲಿ ಪೂನ ಆಗಲಿ ಮುಂಬೈ ಆಗಲಿ ಬೇರೆ ಬೇರೆ ಕಡೆ ಬೆಂಗಳೂರು ಆಗಲಿ ವಲಸೆ ಹೋಗ್ತಾ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಖಾಲಿ ಇದೆ ಬ್ಯಾಕ್ ಲಾಗ್ ಕೂಡ ಖಾಲಿ ಇದೆ ಅದರಲ್ಲಿ ತಾವೆಲ್ಲ ಮೂವತ್ತು ಸಾವಿರ ಹುದ್ದೆಯನ್ನು ಅತಿ ಬೇಗ ಫೈನಾನ್ಸಿಯಲ್ ಅಪ್ರೂವಲ್ ಕೊಟ್ಟು ಅದನ್ನ ನೇಮಕ ಮಾಡಬೇಕು ಅಷ್ಟು ಜನರ ಕುಟುಂಬ ಹಾಗೂ ಅಷ್ಟು ಇಲಾಖೆಯಲ್ಲಿ ಒಳ್ಳೆ ಕೆಲಸ ಆಗ್ತಾ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ ಮತ್ತೊಂದು ವರ್ಷದಲ್ಲಿ ಒಂದು ಹುದ್ದೆ ಕೂಡ ನೀವು ಪರ್ಮನೆಂಟ್ ಆಗುದ್ದೆ ಮಾಡ್ತಾರೆ ಎಲ್ಲ ಕಡೆ ಔಟ್ಸೋರ್ಸ್ ಮಾಡ್ತಾ ಇದ್ರೆ ಔಟ್ಸೋರ್ಸ್ ಅಲ್ಲಿ ಟೀಚರ್ಸ್ ಆಗಲಿ ಡಿ ಗ್ರೂಪ್ ಸಿ ಗ್ರೂಪ್ ಪಾಪ ಮನೆ ಕೂಡ ನಮ್ಮ ಮಾಜಿ ಸಚಿವರೆಲ್ಲ ಮಾಡಿದ್ರು ಹನ್ನೆರಡು ಸಾವಿರಲ್ಲಿ ಅಲ್ಲಿ ಯಾವ ಟೀಚರ್ ಆಂಕ್ ಕೆಲಸ ಮಾಡ್ತಾರೆ ಲೆಕ್ಚರ್ ಆಂಕ್ ಕೆಲಸ ಮಾಡ್ತಾರೆ ಇವನ್ ರೆಂಟ್ ಹೋದ್ರೆ ಮನೆ ಹತ್ತು ಸಾವಿರ ರೆಂಟ್ ಆಗ್ತಾ ಇದೆ ಗಾಡಿ ಪೆಟ್ರೋಲ್ ಬೇಕು ಡೀಸೆಲ್ ಬೇಕು ಅವ್ರ ಫ್ಯಾಮಿಲಿ ಸ್ಕೂಲ್ ಬೇಕು ಇವತ್ತು ಕಾಸ್ಟ್ಲಿ ಸ್ಕೂಲ್ಸ್ ಆಗಿದೆ ಹನ್ನೆರಡು ಸಾವಿರ ಹೆಂಗ್ ಆಗ್ತಾ ಅಧ್ಯಕ್ಷರೇ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಅವರು ವೇತನ ಕಾಂಟ್ರಾಕ್ಟ್ ಬೇಸಿಸ್ ಇದ್ರೆ ಕೊಡ್ಬೇಕಂತ ನಾನು ಉತ್ತರ ಕರ್ನಾಟಕ ಜನರ ವತಿಯಿಂದ ನಾನು ಎಲ್ಲರಿಗೆ ಹೇಳಕ್ಕೆ ಇಷ್ಟ ಪಡ್ತೀನಿ ಈ ಭಾಗದ ಅಭಿವೃದ್ಧಿಗೆ ಮುನ್ನೂರ ಎಪ್ಪತ್ತೊಂದರಲ್ಲಿ ಸಾಕಷ್ಟು ಸೌಲಭ್ಯ ಕೊಡ್ಬೇಕಂತಿದೆ ಅದರ ಸಮರ್ಪ ಜಾರಿ ಮಾಡಬೇಕು ಮತ್ತು ಪ್ರದೇಶಕ್ಕೆ ಅಸಮರ್ಥನ ಏನು ವಿಷಯ ಗೋವಿಂದ ರಾಜು ಆದಷ್ಟು ಬೇಗ ಕೊಡಬೇಕು ನೀರಾವರಿ ವಿಷಯದಲ್ಲಿ ಬಂದ್ರೆ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಸರ್ಕಾರ ಈ ಕಾಮರಿಗೆ ಈ ಹಣ ಒಂದ್ ನಯಾ ಪೈಸೆ ಕೂಡ ಕೊಟ್ಟಿಲ್ಲ ಎನ್ ಎಲ್ ಕರ್ನಾಟಕ ನೀರಾವರಿ ಕೂಡ ಅಲ್ಲಿ ಕೂಡ ನಯಾ ಪೈಸೆ ಕೊಡ್ತಾ ಇಲ್ಲ ಅದರಲ್ಲಿ ನಮ್ಮ ಕ್ಷೇತ್ರ ಗೋದಾವರಿ ಬೇಸಿನ ಬಚಾವ ತಾಯೋಗಿಯನ್ನು ರಿಪೋರ್ಟ್ ಕೊಟ್ಟಿದ್ದು ಸುಮಾರು ಒಂದು ಹದಿನೈದು ವರ್ಷ ಕೆಳಗಡೆ ಇಪ್ಪತ್ತೆರಡು ಟಿ ಎಂ ಸಿ ಬೀದರ್ ಜಿಲ್ಲೆಗೆ ನೀರು ಉಪಯೋಗ ಮಾಡ್ಬೇಕಂತೆ ಓನ್ಲಿ ನಾವು ಹದಿನಾರು ಟಿ ಎಂ ಸಿ ಅಷ್ಟೇ ನೀರು ಉಪಯೋಗ ಮಾಡ್ತಾ ಇದ್ದೀವಿ ಅದು ತೆಲಂಗಾಣ ಹೋಗ್ತಾ ಇದೆ ನೀರು ಅದು ನಮ್ಗೆ ಆರ್ ಟಿ ಎಂ ಸಿ ನಮ್ಮ ನೀರು ಉಪಯೋಗ ಆದ್ರೆ ಸಾಕಷ್ಟು ನಮ್ಮ ಬೀದರ್ ಜಿಲ್ಲೆ ಕೂಡ ನೀರಿನ ಸಮಸ್ಯೆ ಯಾಕಂದ್ರೆ ಈ ಕಾರಂಜಾದ ಇಲಾಖೆ ಇದೆ ಮೊನ್ನೆ ಕೂಡ ತಾವು ನೋಡಿದ್ರೆ ಕಾರಂಜಾದ ಶೂನ್ಯ ವೇಳೆ ನಾನು ಪ್ರಶ್ನೆ ಮಾಡಿದೆ ಒಂದ್ ಐದ್ ಜನ ವಿಷ ಸೇವನೆ ಮಾಡಿ ಅವ್ರ ಸೀರಿಯಸ್ ಇದ್ರೆ ನಾನು ಮನೆ ಕೂಡ ಅವ್ರ ಆಸ್ಪತ್ರೆ ಕೂಡ ಭೇಟಿ ಕಟ್ಟಿದ್ದೆ ಹೋಗಿ ಅವರು ಕೂಡ ಕಾರಂಜಾದ ಏನು ವೈಮಾನಿಕ ದುಡ್ಡು ಬರೀಬೇಕು ರೈತರಿಗೆ ಅವಾಗ ಆರ್ ಸಾವಿರ ಕೊಟ್ಟಿದ್ರು ಈ ಪ್ರತಿ ಎಕರೆ ಇಪ್ಪತ್ತೈದು ಲಕ್ಷ ಪರ್ ಬೇಡಿಕೆ ಇದೆ ಕುಟುಂಬಕ್ಕೆ ಒಂದು ಜಾಬ್ ಇನ್ ಗ್ಯಾರಂಟಿ ಬೇಕಾಗಿದೆ ಹೆಂಗ್ ಐದ್ ಗ್ಯಾರಂಟಿ ಜನರಿಗೆ ಕೊಡ್ತಾ ಇದ್ರಿ ಅಲ್ಲಿಂದ ಕಾರಂಜ ರೈತರಿಗೆ ಕೂಡ ಜಾಬ್ ಇನ್ ಗ್ಯಾರಂಟಿ ಕೊಡ್ಬೇಕು ಅವರಿಗೆ ವೈಮಾನಿಕ ದುಡ್ಡು ಕೊಡ್ಬೇಕು ಉತ್ತರ ಕರ್ನಾಟಕ ಭಾಗದ ಜನರ ತಮಗೆ ನಾನು ವಿನಂತಿ ಮಾಡ್ಕೊತೀನಿ ಯಾಕಂದ್ರೆ ಬಸವಣ್ಣವರ ತತ್ವದ ಬಗ್ಗೆ ಸಿದ್ದರಾಮಯ್ಯ ಬಿ ಕೆಪಿ ಬಸವ ಕಲ್ಯಾಣ ಪ್ರಾಧಿಕಾರ ಅಧ್ಯಕ್ಷ ಸ್ವತಃ ಮುಖ್ಯಮಂತ್ರಿ ಇದ್ದಾರೆ ಅಲ್ಲಿ ಒಂದು ದಿನ ಕೂಡ ಹೋದ್ರೆ ಕಳೆದ ಬಾರಿ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿ ಆದಾಗ ಆರ್ನೂರು ಕೋಟಿ ಅನುಮೋದನೆ ಕೊಟ್ಟು ತಕ್ಷಣ ಬಿಡುಗಡೆ ಮಾಡಿ ಕಾಮಗಾರಿ ಶುರುವಾಗಿತ್ತು ಈ ಸರ್ಕಾರ ಬಂದ ಮೇಲೆ ನೂರು ಕೋಟಿಯನ್ನು ಕೊಟ್ಟಿದೆ ಅಲ್ಲಿ ಕೂಡ ಒಂದು ಮೀಟಿಂಗ್ ಮಾಡಲಿಲ್ಲ ಇದು ಕೂಡ ಮುಂದಿನ ದಿನದಲ್ಲಿ ಬಸವ ಕಲ್ಯಾಣ ಅಭಿವೃದ್ಧಿ ಕಾರ್ಯಕರ್ ಮೀಟಿಂಗ್ ಬಸವ ಕಲ್ಯಾಣದಲ್ಲಿ ಆಗ್ಬೇಕಂತ ತಮ್ಮೆಲ್ಲರಿಗೆ ಹೇಳಕ್ ಇಚ್ಛೆ ಪಡ್ತೀನಿ ಯಾಕಂದ್ರೆ ಇಲ್ಲಿ ಒಂದು ಸಾಕಷ್ಟು ಇಂಡಸ್ಟ್ರಿ ಬರಬೇಕು ಗುಲ್ಬರ್ಗಾಲಿ ಬೀದರ್ ಯಾಕಂದ್ರೆ ಬಹಳ ಜನ ಸಿ ಬಹಳ ಗರೀಬ್ ಜನ ಇದ್ದಾರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಧ್ಯಕ್ಷರೇ ಅವ್ರು ವಲಸೆ ಹೋಗಬಾರ್ದು ಎಸ್ ಸಿ ಜೆಡ್ ಸ್ಪೆಷಲ್ ಎಕಾನಮಿಕ್ ಝೋನ್ ಬೀದರ್ ನಮ್ಮ ಬೀದರ್ ದಕ್ಷಿಣ ಕ್ಷೇತ್ರ ಇಂಡಸ್ಟ್ರಿ ಏರೇ ಕೋಲಾರ್ ಅದರಲ್ಲಿ ಸ್ಪೆಷಲ್ ಎಕಾನಮಿಕ್ ಝೋನ್ ಇಂಡಸ್ಟ್ರಿ ಸ್ಟಾರ್ಟ್ ಆದ್ರೆ ಬಹಳ ಜನ ಯಾಕಂದ್ರೆ ಬೀದರ್ ಅಲ್ಲಿ ಏರ್ಪೋರ್ಟ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಹೈದರಾಬಾದ್ ಸಮೀಪ ಇದೆ ಲಾಜಿಸ್ಟಿಕ್ಸ್ ಇದೆ ಮತ್ತೆ ಇನ್ಫ್ರಾಸ್ಟ್ರಕ್ಚರ್ ಬಂದ್ರೆ ಸಾಕಷ್ಟು ಬೀದರ್ ಟೂರಿಸಂ ಕೂಡ ಬಹಳಷ್ಟು ಫೇಮಸ್ ಇದೆ ಹಣ ಬರ್ತು ಬೀದರಲ್ಲಿ ಜನರಿಗೆ ಒಳ್ಳೇದಾಗ್ತದೆ ಸ್ಥಾಪನೆ ಮಾಡ್ಬೇಕಂತ ಅಧ್ಯಕ್ಷರ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೊತೀನಿ ಇನ್ನ ಕೊನೆ ಒಂದ್ ಎರಡೇ ನಿಮಿಷ ಇದೆ ಅಧ್ಯಕ್ಷರೇ ಈ ಭಾಗದ ಅಭಿವೃದ್ಧಿ ಆಗ್ಲಿಕ್ಕೆ ನನ್ನ ವಿಧಾನಸಭೆ ಪ್ರತ್ಯೇಕ ಸಚಿವಾಲಯ ಕಲ್ಯಾಣ ಕರ್ನಾಟಕ ಗುಲ್ಬರ್ಗದಲ್ಲಿ ಮಾಡ್ಬೇಕಂತ

ನಮ್ಮ ವಿಧಾನಸಭಾ ಕ್ಷೇತ್ರ ಬರಬೇಕಾದ್ರೆ ಯಾವುದೇ ಒಂದು ಕೇಂದ್ರ ಸ್ಥಾನ ಇಲ್ಲ ನಮ್ಮ ಜನರು ಬೀದರ್ ಹೋಗ್ಬೇಕು ಇಲ್ಲ ಚಿಡುಗುಪ್ಪ ಹೋಗ್ಬೇಕು ಏನ್ರ ಕೆಲಸ ಇದ್ರೆ ಹುಮನಾಬಾದ್ಕ್ ಹೋಗ್ಬೇಕು ಹಣದ ಸಾಕಷ್ಟು ಕೊರತೆ ಇದೆ ಅಧ್ಯಕ್ಷರೇ ಆದಷ್ಟು ಬೇಗ ನಮ್ಮಲ್ಲಿ ಫೈರ್ ಸ್ಟೇಷನ್ ಇಲ್ಲ ಮೊನ್ನೆ ಕೇಳಿ ಹೆಡ್ ಕ್ವಾರ್ಟರ್ ಇದೆ ಮೂವತ್ತು ಸಾವಿರ ಜನಸಂಖ್ಯೆ ಇದೆ ಮೊನ್ನೆ ಪಿ ಯು ಕಾಲೇಜ್ ಬಗ್ಗೆ ನಾನು ಗಮನ ಸೆಳೆದಿದ್ದೆ ಒಂದು ಫೈರ್ ಸ್ಟೇಷನ್ ಮೊನ್ನೆ ಕೆಲವೊಂದು ನೀರಿನ ಒಂದು ಗ್ರಾಮದಲ್ಲಿ ಕಬ್ಬು ಸುಟ್ತಾ ಅಧ್ಯಕ್ಷರೇ ಈ ಮೂವತ್ತು ಕಿಲೋಮೀಟರ್ ಲಿಂದ ಫೈರ್ ಗಾಡಿ ಬರ್ಲಿಕ್ಕೆ ವೆಹಿಕಲ್ ಬರ್ಲಿಕ್ಕೆ ಲೇಟ್ ಆದ್ರೆ ಪಾಪ ಒಂದು ಕಬ್ಬು ಕೂಡ ಸುಟ್ಟೋಗ್ತು ಅದು ಪರಿಹಾರ ಕೂಡ ಇನ್ನೂ ಸಿಗ್ತಾ ಇಲ್ಲ ಅಲ್ಲೇ ಒಂದು ಐದು ಕಿಲೋಮೀಟರ್ ಅರೌಂಡ್ ಮನೆ ಕೇಳಿ ಫೈರ್ ಸ್ಟೇಷನ್ ಆದ್ರೆ ಮಾನ್ಯ ಗೃಹ ಮಂತ್ರಿ ಕೂಡ ಇಲ್ಲೇ ಇದ್ದಾರೆ ಫೈರ್ ಸ್ಟೇಷನ್ ಸುಮಾರು ಸಲ ಬೇಡಿಕೆ ಇಟ್ಟಿದ್ದೀನಿ ಅದು ಕೂಡಲೇ ಸ್ಪಂದಿಸ್ತಾ ಇಲ್ಲ ಸರ್ಕಾರ ಒಂದೇ ವರ್ಷ ಮೂರು ಸಲ ನಾನು ಬರ್ತಿದ್ದೀನಿ ಅದಕ್ಕೆ ಒಂದು ಫೈರ್ ಸ್ಟೇಷನ್ ಮನೆ ಕೈಲಾದ್ರೆ ಉಪಯೋಗ ಆಗುತ್ತೆ ಮತ್ತೆ ಜಿಲ್ಲೆಯ ಬಿ ಎಸ್ ಎಸ್ ಕೆ ಫ್ಯಾಕ್ಟರಿ ಈಗ ಹರಾಜ್ ಮಾಡ್ತೀನಿ ಪತ್ರಿಕೆ ಮಾಧ್ಯಮದಲ್ಲಿ ಮಾಧ್ಯಮದಲ್ಲಿ ಬಂದಿತ್ತು ಸುಮಾರು ಬೀದರ್ನ ಲಕ್ಷ್ಮಿ ಅಂತೆ ರೈತರ ಪಾಲಿಗೆ ಲಕ್ಷ್ಮಿ ಅಂತೆ ಒಂದು ಸರ್ಕಾರದ ಒಂದು ಕೋಆಪರೇಟಿವ್ ನ ಬಿ ಎಸ್ ಎಸ್ ಕೆ ಫ್ಯಾಕ್ಟರಿ ಬೇರೆ ಇನ್ನಿತರ ಫ್ಯಾಕ್ಟರಿ ಬಟ್ ಎಲ್ಲರೂ ಸ್ವಂತ ಒಡೆತನ ಕಸರಿದ್ದು ಈ ಒಂದು ಫ್ಯಾಕ್ಟರಿ ರೈತರಗೋಸ್ಕರ ಜನರಿಗೆ ಒಂದು ಫ್ಯಾಕ್ಟ್ರಿ ಇದೆ ಅದಕ್ಕೆ ಅದು ಹರಾಜು ಮಾಡಬಾರ್ದು ಆದಷ್ಟು ಬೇಗ ಸರ್ಕಾರಲಿಂದ ಹೇಗೆ ಮೈ ಶುಗರ್ ಕ್ಯಾನ್ ಎರಡ್ ನೂರ್ ನಾಲ್ಕು ಕೊಟ್ಟು ಮಂಡ್ಯದಲ್ಲಿ ಅಂಬಲ್ಲ ನಮ್ಮ ಉತ್ತರ ಕರ್ನಾಟಕ ಕೂಡ ಶುಗರ್ ಉತ್ತೇಜನ ಮಾಡ್ಲಿಕ್ಕೆ ಆ ಫ್ಯಾಕ್ಟ್ರಿಯನ್ನ ಇಂಡಸ್ಟ್ರಿಯನ್ನು ಚಾಲು ಮಾಡ್ಲಿಕ್ಕೆ ಸರ್ಕಾರ ಒಂದು ಐದ್ನೂರ್ ಕೋಟಿ ಹಣ ಕೊಟ್ಟೆ ಅನುಕೂಲ ಆಗ್ತದ ನಮ್ಮ ಭಾಗದ ರೈತರ ಜನರಿಗೆ ಅಂತ ಹೇಳಕ್ ಇಷ್ಟಪಡ್ತೀನಿ ಆದಷ್ಟು ಬಾಕಿ ಇದ್ದ ಬ್ಯಾಕ್ ಜಾಬ್ ಗ್ಯಾರಂಟಿ ನಮ್ ಭಾಗದ ಜನರಿಗೆ ಕೊಡ್ಬೇಕು ಅಧ್ಯಕ್ಷರೇ ನೀರಾವರಿ ಸಮಸ್ಯೆ ಕಾರಂಜ ರೈತರಿಗೆ ಒಂದೇ ಮಾಡಬೇಕು ನಂಜುಂಡಪ್ಪ ಅವ್ರಿ ನಮ್ಮ ಕ್ಷೇತ್ರ ನನ್ ಕ್ಷೇತ್ರಕ್ಕೆ ಆ ಕಮಿಟಿ ಬೇಗ ಗೋವಿಂದ ಕಮಿಟಿ ಬೇಗನೆ ವರದಿ ಕೊಡಬೇಕು ನಮ್ಮ ಭಾಗ ಜನರಿಗೆ ಒಳ್ಳೇದ್ ಮಾಡ್ಬೇಕಂತ ಉತ್ತರ ಕರ್ನಾಟಕ ಯಾಕಂದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ಕಡೆಗಣಿಸ್ತಾ ಇದೀವಿ ಇಲ್ಲಿಂದ ಸಾಕಷ್ಟು ಜನ ದೊಡ್ಡ ದೊಡ್ಡ ವ್ಯಕ್ತಿ ಆಗ್ತಾರೆ ಒಂದು ಗುಲ್ಬರ್ಗದಲ್ಲಿ ಪ್ರಾದೇಶಿಕ ಕಚೇರಿ ಸ್ಟಾರ್ಟ್ ಮಾಡಬೇಕು ಜನರು ಗುಲ್ಬರ್ಗಕ್ಕೆ ಹೋಗಬೇಕು ಬೆಂಗಳೂರು ಗುಲ್ಬರ್ಗಕ್ಕೆ ತಮ್ಮ ಮಹಾ ಸ್ವೀಕಾರ ಮಾಡಿದ್ರೆ ಎಲ್ಲ ಅಪ್ರೂವಲ್ಸ್ ಗುಲ್ಬರ್ಗ ಕೊಟ್ರೆ ಸಾಕಷ್ಟು ದುಡ್ಡು ಕೂಡ ಜನರು ಉಳಿತಾರೆ ಅಧ್ಯಕ್ಷರೇ ಉತ್ತರ ಕರ್ನಾಟಕ ಬಗ್ಗೆ ಎಲ್ಲರೂ ಡಿಸ್ಕಶನ್ಗೆ चर्चे अवकाशे मान्य अध्यक्ष पक्षां धन्यवाद हति जय हिंद